ಗೈಸ್, ನಮ್ಮ ಹುಡುಗನ್ ಲವ್ ಫೈಲರ್ ಆಗಿ ನೋಡ್ರಿ ಹೆಂಗ್ ಕೊಯ್ಕೊಂಬಿಟ್ಟವನೆ.
Friends are you halls? ಸಾದರಮಂಗಲಕ್ಕೆ ಹೆಂಗ್ ಹೋಗೋದು?
ಇದೇ ಸಾದರಮಂಗಲ ಸೈಡ್ ಅಂತ
ಅವ್ನ ಅಮ್ಮನ ಮೈಂಡ್ ಮೈಂಡ್ ವಯಸ್ಸಾಗ್ಬೇಕಾಗಿರೋದು.
ತಿಕ್ಕಾಂಬಿಸ್ಕೊಂಡು ಹೋಗ್ರಲ್ಲ ನಂಬಾದೆ ನಮ್ಕ.
ಗೈಸ್, ಅಕ್ಕನ್ ಏನದು ಚೆನ್ನಾಗಿದೆ. Hi guys, welcome back to my Dacchuvlogss. ಏನಪ್ಪ ವಿಷಯ ಅಂದರೆ, ಅವ್ನ ಅಮ್ಮನ ಯಾವುದು ಕಂಟೆಂಟ್ ಸಿಗ್ತಾಯಿಲ್ಲ. ಮೀನು ಹಿಡಿಯಕ್ಕೆ ಬಂದಿದ್ದೀರಿ ಕೆರೆಗೆ, ನೋಡ್ಬೋದು. ನಾನು ನಮ್ಮ ಮಚ್ಚಾಸ್ ಎಲ್ಲ ಬಂದಿದ್ದೀರಿ. ಕಂಟೆಂಟ್ ಹಾಕೊಂಡು ಉಜ್ತಾ ಇರೋದೆ. ಮೀನು ಹಿಡಿತೀರಿ, ಎಷ್ಟೆಷ್ಟು ದೊಡ್ಡದು ಬೀಳ್ತೈತೋ. ಯಾರ್ಯಾರು ಕಮೆಂಟ್ ಮಾಡ್ತೀರೋ ಅವ್ರೆಲ್ಲರಿಗೂ ಒಂದೊಂದು ಫ್ರೀ ಮೀನು.
ಕೈ ನಮ್ಮ
ನಮ್ಮ ಹುಡುಗರು ಮಹೇಶ್, ತಾಯಪ್ಪ
ನೋಡಿ ನೋಡಿ, ತಾಯಪ್ಪ
ಹಸಿಟ್ ಕಳಿಸ್ತವ್ರೆ. ಅವ್ನು ನೋಡಿ ನಮ್ಮ ಶಿಷ್ಣು ಲವರ್ ಜೊತೆ ಮೇ ಪ್ಯಾರಿ ಕರ್ತಾ ನೈ ಕರ್ತಾ ಅಂತ ಮಾತಾಡ್ತಾವನೆ.
ಬಂದ್ಬಿಡಿ, ನಿಮ್ಗೂ ಹಂಗೆ ಸ್ವಲ್ಪ ಕೊಡ್ತೀವಿ, ಹಿಡೀರಿ ಮೀನು. ಬನ್ನಿ ಬನ್ನಿ, ನಿಮ್ಗೂ ಹಂಗೆ ಮೀನು ಹಿಡಿಯೋಕೆ ಸ್ವಲ್ಪ ಇಟ್ಕೊಡ್ತೀವಿ ಬನ್ರಿ.
ಬೇಗ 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 ಕಲ್ಸಲ್ಲಿ, ಮೀನು ಹೋಗ್ಬಿಡ್ತೈತ್ಲೆ.
ಚೆನ್ನಾಗಿ ಅಣ್ಣ, ಚೆನ್ನಾಗಿ ಒಳ್ಳೆ ಮೀನು ಹಿಡಿಯೋಣ.
ಎಲ್ಲ ಮಚ್ಚಿ, ನಮ್ಮ ಕ್ರೇಜಿ ನಯನ್ ಬಾಯ್ ಬಂದಿದ್ದಾರೆ, ಒಳ್ಳೆ ದೆವ್ವ ತರ ಕುತ್ಕೊಂಡವ್ರೆ. ಏಯ್ ಮಾತಾಡಲ್ಲ ಈ ಸೆಡೆ.
ಏನ್ ಮಾತಾಡೋದು?
ನಮ್ಮ ಮಚ್ಚನ್ ಗಾಳ ಇಲ್ಲ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ಕೊಂಡು ಎಲ್ಲ ಮಚ್ಚ ತೋರ್ಸಲ್ಲ. ಗಾಳ ಎತ್ಕೊಂಡು ಹಿಡಿತಾವನೆ. ಗೈಸ್, ಮೀನ್ ಹಿಡಿಯಕ್ ಹೋಗ್ತಾ ಇದ್ದೀರಿ. ಹಸಿಟ್ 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 ಆಗ ಮೀನ್ ಹಿಡಿತಾ ಇರೋದು. ಬರ ಬರ ಮುಂದೆ ಬರ. ಬೀಳ್ತೈತೆ ಕಷ್ಟ ಆಯ್ತಾ? ಹಾ, ಫಸ್ಟ್ ಮೀನ್ ಯಾವ್ದು ಬರ್ತೈತೋ ಫಸ್ಟ್ ಕಾಮೆಂಟ್ ಹಾಕೋರ್ಕೆ ಮೀನ್ ಕೊಡ್ತಾ ಇದೀವಿ. ಗಾಯ್ಸ್, ನನ್ನ ಅಕ್ಕ ಮೀನ್ ಬಿದ್ದಿದೆ. ಅಕ್ಕನ್ ಚಿನ್ನ
ಏ, ಆ ಚಿಕ್ಕ ಏನೋ ತಿಂತೀಯ ಅದನ್ನ?
ಯಾರು ತಿಂತಾರೆ ಹಂಗೆ ಅದು ಬಿಸಾಕೋದು.
ಬೇ, ಇಲ್ಲೆಲ್ಲ ಚಿಕ್ಕ ಬರ್ತೈತೆ, ಬರೋ ಆ ಸೈಡ್ ಒಂದ್ ಲೈ.
ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ ಸಾಧಿಸ್ಬಿಟ್ವಿ.
ಸಾಧಿಸ್ಬಿಟ್ವಿ.
ಬಿಗ್ಗಿ ಸೈಜು ಇನ್ನ ಸೈಜ್ ಇದೆ, ಬರ್ತೈತೆ.
ಮಾಡ್ತಾ ಇದ್ದೀನಿ.
ಗೈಸ್, ನಮ್ಮ ಹುಡುಗನ್ ಲವ್ ಫೈಲರ್ ಆಗಿ ನೋಡ್ರಿ ಹೆಂಗ್ ಕೊಯ್ಕೊಂಬಿಟ್ಟವನೆ. ತೋರ್ಸ ಮಗ, ಫುಲ್ ಟ್ಯಾಟುಗಳು. ಏನ್ ಗ್ಲೌ ಫೈಲರ್ ಆಗಿತ್ತು? ಏನ್ ಲೈಫ್ ಲವ್ ಫೈಲರ್ ಆಗಿತ್ತು? ಒಪ್ಪ,
ಏಯ್, ಏನೋ ಮಗ ನರಗಳು ಇರ್ಬೇಕಾ ಬೇಡ ನಿಂದು?
ಏನ್ ಗುರುನು
ನೀನು ಆರೆಂಜ್ಕಾ
ಬಂದ್ ಮಾಡತ್ತೆ.
ಇನ್ನೆಲ್ಲೆಲ್ಲಿ ಕೊಯ್ಕೊಂಡಿದ್ಯೋ?
ಐ ಪುಗಡ್ರ ಚಮ್ಮು
ಇನ್ನ ಎಲ್ಲೆಲ್ಲಿ ಕೊಯ್ಕೊಂಡಿದ್ಯೋ? ಇನ್ನ ಎಲ್ಲೆಲ್ಲಿ ಕೊಯ್ಕೊಂಡಿದ್ಯೋ? ಅಷ್ಟೇನಾ?
ಇದ್ ಕಾಲಲ್ಲೆಲ್ಲ ಅಷ್ಟೇ ಫುಲ್ಲು.
ಫುಲ್ಲು. ಎಷ್ಟು ವರ್ಷ ಲವ್?
ನಾನು ಮುನ್ನೂರು ವರ್ಷ ಮುನ್ನೂರು ವರ್ಷ
ಹಾ, ಮೂರು ವರ್ಷ.
ಮೂರು ವರ್ಷ ಅಲ್ಲ, ಮುನ್ನೂರು ವರ್ಷ ಅಲ್ಲ.
ಮುನ್ನೂರು ವರ್ಷ.
ಹೋಗ್ಸಿ ಮದುವೆ ಆಗು.
ಅವ್ರ ಎಲ್ಲಿ ಅವನ್ ಬಿಟ್ಟು ಹೋಗಿ ಅವನ್ ಮದುವೆನೂ ಆಯ್ತು, ಅವನು ಅವನ್ದು ಒಂದ್ ಹುಡುಗ ಇದೆ.
ಮದುವೆ ಆಗೋಯ್ತಾ? ಏನ ಹುಡುಗಿ ಹೆಸ್ರು?
ಏ ಬಿಡ, ಏ ಏ ಬಿಡ ಮಗ.
ಇರ್ಲಿ ಬಿಡ, ಬೇರೆ ಹುಡುಗಿಗೆ ಟ್ರೈ ಮಾಡೋಲೇ.
Friends, are you halls today fish ಏನದ ಏನಂತಾರ ಅದನ್ನ?
ಹ್ಞೂ ಆ ಮೀನು ಮೀನು
ಮೀನು ಮೀನು ಮೀನು ಹಿಡಿಯೋದನ್ನು ನೋಡೋಣ ಬನ್ನಿ. ಆಲ್ರೆಡಿ ಸ್ಕೆಚ್ ಹಾಕಿದ್ದಾರೆ. ಮೀನು ಹಿಡಿ ಅಂದ್ರೆ ಬೀಜಗಳು ಹಿಡಿತಾರ ಗೊತ್ತಿಲ್ಲ. ಏನೇನೈತೆ ಮೇವುಗಳು?
ಮೇವುಗಳು ಎಲ್ಲ ಇದೆ ಸರ್, ಬನ್ನಿ ಸರ್, ನೀವು ಬನ್ನಿದ್ಕೆ ಒಂದು ಮೀನು ಹಿಡಿತೀನಿ ನೋಡಿ ಸರ್. ಅವನ ಅಕ್ಕನ ಯಾವ್ದಿದು? ನೀರು ಬತ್ಕೊಳ್ಳಿ, ನೀರು ಬತ್ಕೊಳ್ಳಿ ಹಿಡ್ದಿದ್ದೀರಿ, ನಮ್ಮ
ನೀರ್ ಬತ್ತ
ಎಣ್ಣೆ ಬತ್ಕೊಳ್ಳಿದ್ದಾಳ ಅಲ್ಲಿ
ಹುಡ್ಗನ್ ಕೊಡ್ತಾ ಇದೀನಿ. ಇಂದ ನಿಂತಾರ ಮಜಾ ಮಾಡೋಗ. ಆ ಎಣ್ಣೆ ಬತ್ಕೊಳ್ಳಿ
ಹೊಡಿತೈತೆ, ಸರಾಗಿ ಹೊಡಿತೈತೆ ಕೈಗ ಮೇಲೆ ಹತ್ರ.
ಎಷ್ಟಾಯ್ತಣ್ಣ? ಆಕಾಶ ಬರಲಿ.
ಏ ಮಾ ಮೊಸರು ಗೀಸು ನೀರಾಗಿ ಬಿದ್ಬಿಟ್ಟದ.
ನಮ್ಗಾದ್ರೆ ಕಲ್ಸೋರು ಇರ್ತಾರೆ ಈಜು ಹೊಡಿಯೋದು, ಅವ್ರಿಗೆ ಯಾರು ಕಲ್ಸೋರು ಇರಲ್ಲ.
ಈಜ್ ಬರ್ತೈತಾ?
ಈಜು ಬಂದೇ ಬರ್ತೈತೆ.
ಮತ್ತೆ ಯಾರು ಕಳ್ಸಿದ್ದದು?
ಮೂಕ್ ಪ್ರಾಣಿ ಅಲ್ಲ ಅದು, ಅದಕ್ಕೆ ಅವ್ರಿಗೆ ಗೊತ್ತಾಗೈತಲ್ಲ ನೀರು ಇದು ಬಾವಿ ಅಂತ.
ಮೂಕ್ ಪ್ರಾಣಿ ಆದ್ರೆ ಕೇಳ, ಆಯ್ತಾ ಕೇಳ.
ನಿನ್ ಕಳ್ಳ ಇರೋದು ಗೊತ್ತು ತಾನೆ? ಹಾ,
ಸಾದ್ರ ಮಗ್ಳಿಗೆ ಹೆಂಗ್ ಹೋದ್ ಕೇಳ.
ಸಾವಿರ ಮಂಗ್ಳಕ್ಕೆ ಹೆಂಗ್ ಹೋಗೋದು?
ಇದೇ ಸಾಧಾರಣ ಮಂಗಳ ಬರ್ತಾ ಅಂತಿದ್ದೆ.
ಅವನ ಅಮ್ಮನ ಮೈಂಡ್ ಮೈಂಡ್ ವಯಸ್ಸಾಗ ಬೇಕಾಗಿರೋದು.
ತಿಕ್ಕ ತಿಕ್ಕ ಮುಚ್ಕೊಂಡು ಹೋಗ್ರಲ್ಲ.
ಮಕ್ಕ ಅದು ಕಾಕ
ನಂಬಾದೆ ನಮ್ಕ.
ಹಾ ಚೆನ್ನಾಗವಲ್ಲಿ ಮಚ್ಚ, ಇಂಥ ಸ್ಪಾಟ್ಗಳಿಗೆಲ್ಲ ಹಿಡಿಬೇಕು.
ಫ್ರೆಂಡ್ಸ್, ಸಂಡೇ ಸಂಡೇ ದಿವಸ ಎಲ್ಕ ನಮ್ಮ ಮಟನ್ ಊಟಕ್ಕ ಬಿರಿಯಾನಿ ಊಟಕ್ಕೆ ಕರ್ಕೊಂಡು ಹೋಗ್ತಾನಂತ.
ಬೀಗರ ಊಟಕ್ಕೆ ಬಿಟ್ಟು ಬಾಳ ಇದು ಯಾವ ಮೀನು ಊಟಕ್ಕೆ.
ಯಾವ್ದೋ ಊರಲ್ಲಿ ಅಜಯ್ ಅಂತ ಫ್ರೆಂಡ್ ಇದ್ದಾನೆ, ಅವನದು ಮಗಂದು ದ್ಯಾವ್ರಿತ್ತು. ಅಲ್ಲಿ ಹೋಗೋದು ಬಿಟ್ಬಿಟ್ಟು ಇದು ಯಾವ ತಗಡು ಮೀನುಗಳ್ಕ ದೀಪ ಹೇಳ್ತಾನೆ, ತಗಡು ಮೀನುಗಳ್ಕ ಎಲ್ಲ ಲಾಗ್ ಮೀನು, ಲಾಂಗ್ ಮೀನು.
ತಗಡ್ ಮೀನಲ್ಲ ಗುರು, ಲಾಗ್ ಮೀನು. ನಿನ್ಗೋಸ್ಕರ ಇದು ವಿಡಿಯೋ,
ನಿಮಗೋಸ್ಕರ ಈ ವಿಡಿಯೋ,
ನಿನ್ಗೋಸ್ಕರ ಅಲ್ಲೇ.
ನೀನು ನನಗೋಸ್ಕರ, ನಾನು ಅವ್ರಿಗೋಸ್ಕರ.
ಚಪ್ಪಲ್ ಹೊಡೀರು, ಚಪ್ಪಲ್ ಹೊಡೀರು.
ಏಯ್ ಏಯ್
ಆಕಾಶ್ ಅವ್ರನ್ನ ಇನ್ನೇನು ಕ್ಷಣದಲ್ಲಿ ಬಿಡ್ಕೊಡುವ ಕಾರ್ಯಕ್ರಮ ಇದೆ.
ಅವನ್ನ ಆಚೆ ಕಡೆ ಕಳಿಸ್ತಾ ಇದ್ದೀವಿ.
ಸಕಲೇಶ್ಪುರಕ್ಕೆ ಹೋದ್ ಬಾ ಮಗನೇ ಅಂತ ಹೇಳ್ತಿದ್ದೀನಿ.
ಓದ್ ಬಾ,
ಬರ.
ಕೆಲಸ ಆಗ್ತಾ ಇಲ್ಲ, ಅದ್ರಗೋಸ್ಕರ ಕಳ್ಸ್ಕೊಡ್ತಾ ಇದೀವಿ. ಬಂದಿದ್ ಕೆಲಸ ಆಗ್ತಾ ಇಲ್ಲ. Cockroach,
ಬರ್ತಿ ಗಾಡಿ
ಹಾ
love you, take care, bye.
ಬಿಟ್ಟು ಹಂಗಿಂದ ಬಂದ್ರೆ ಬರ್ತೀನಿ.
ಹಾ ಸರಿ.
ಯಾ ಮರ್ದತ್ರ ಹೋಗ್ತಿದಾರೆ ಅಲ್ಲಿಂದ ಬಂದ್ಬಿಟ್ಟು
ಗಾಯ್ಸ್, ಅವನ ಅಮ್ಮನ ಇವತ್ತೇನು ದರಿದ್ರನೋ ವಿಡಿಯೋ ಮಾಡ್ತಾ ಇರೋದಕ್ಕೆ ಬೀಳ್ತಾ ಇಲ್ಲ ಮೀನು. ಫಸ್ಟ್ ಎಲ್ಲ ಸುಮ್ಮನೆ ಬರೀರಿ ಯಾರ್ಯಾರ ಜೊತೆನೋ, ನಮ್ಮ ಹುಡುಗರ ಜೊತೆ. ಇವತ್ತೊಂದು ಮೀನು ಬಿದ್ದಿಲ್ಲ, ಬೇಜಾರಾಗ್ತೈತೆ.
ಬೇಜಾರಾಗ್ತೈತೆ. ಬಿದ್ದಿರ
ಆ ದರಿದ್ರ ಅವನ ಅಮ್ಮನ ವಿಡಿಯೋ ಮಾಡ್ತಾ ಇರೋದಕ್ಕೆ ಬೀಳ್ತಾ ಇಲ್ಲ.
ಬಿದ್ದಿರೋ ಮೀನೆಲ್ಲ ಒಂದು ಐದೈದು ಕೆ ಜಿನ.
ಐದೈದು ಕೆ ಜಿ ಬರ್ರಿ ತೋರಿಸ್ತೀನಿ. ಇವಾಗ ಹಿಡಿದ್ರು ವಿಡಿಯೋ ಮಾಡಲ್ಲ ನಾನು. ಏನ್ ಬ್ರೋ,
ಹ್ಞೂ ಸಕಲೇಶ್ಪುರಕ್ಕೆ ಹೋದವನು ಬರ್ತಾ ಇದ್ದಾನೆ ತಿರ್ಗಾ. ಏ ಯಾಕ ಕಾಕ್ರೋಚ್? ಏ ಇನ್ಮೇಲೆ ಅಷ್ಟಾಯ್ತು ಬಿತ್ತಂದ್ರೆ ಅಷ್ಟೇ ನಿದ್ದಳಲ್ಲ ಮೇಲ್ಕ ಮೂರು ತಿಂಗಳು.
ಒಂದು ಸಕಲೇಶ್ಪುರಕ್ಕೆ ಹೋದ ಒಂದು ತಿರ್ಗಿ ಹೆಂಗ್ ಗೊತ್ತ ಇದು?
ಅದೇ ಸಕಲೇಶ್ಪುರ ಕೊಟ್ಟು ಬಂದ್ಬಿಟ್ಟವನು.
ಇದನ್ನ ರೆಸಾರ್ಟ್ ಅಂದ್ಬಿಟ್ಟಿಲ್ಲ, ಒಂದು ರೂಮ್ ಕೊಟ್ಬಿಟ್ರೆ ರೆಸಾರ್ಟ್ ಅಂದ್ಬಿಟ್ಟು ಮಾಡೋಣ.
ಹ್ಞೂ ರೂಮ್ ಕೊಟ್ಬಿಡೋನು.
ಇದು ನಮ್ಮೂರಿನ ಸಾದರಮಂಗಲ ಕೆರೆ ಇದು. ಒಂದ್ ಸ್ವಲ್ಪ ಹೊತ್ತು ಪೊಲೀಸರು ಬರ್ತಾರೆ, ಎಲ್ಲ ಓಡ್ಬಿಡ್ಬೇಕು. ಈ ಅಲ್ಲಿ ನೋಡು ಮೀನು ಇಲ್ಲಿ ನಿಂಗೆ ಕಾಣಿಸಲ್ಲ ಕ್ಯಾಮ್ರಾ ಜೂಮ್ ಮಾಡು.
ಹ್ಮ್ ಕಾಣಿಸಲ್ಲ ಕಾಣಿಸಲ್ಲ.
ಕಾಣಿಸಲ್ಲ, ಬೇಡ ಬಿಡು, ಕಾಣಿಸದೆ ಬೇಡ ಬಾ.
ಇದು ನೋಡ್ಕೊಳ್ಳಿ ಫ್ರೆಂಡ್ಸ್, ಇವಾಗ ಹಾಕ್ತೀನಿ, ಓಡುತ್ತೆ.
ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮೀನ್ ಹಿಡಿತೀರಿ ಇವಾಗ ನೋಡು. ಮ್ಯಾಕ್ಸ್ ಮ್ಯಾಕ್ಸಿಮಮ್ ಪಕ್ಕದಾಗೆ ಹಿಡಿಯ. ಕಸು ಕಸು ಹಾಕಿ. ಕಸು ಅಂದ್ರೆ ದೊಡ್ಡ ಮೀನುಗಳು ಇಟ್ಕೊಡು ಅಂತ.
ಇವರಿಬ್ರು ಸಂಬಂಧಕ್ಕೆ ಬೆಲೆ ಕೊಡ್ತಾವ್ರೆ. ಈ ಟೈಮ್ ಎಷ್ಟಾಯ್ತು? ಒಂದೂವರೆ. ಊಟ ಮಾಡಿದ್ರಾ?
ಒಂದು ಇಪ್ಪತ್ತು.
ಯಾಕೋ ಸುಳ್ಳು ಹೇಳ್ದೆ, ಒಂದು ಹತ್ತೊಂಬತ್ತು.
ನಮ್ಮ ವಾಲ್ ಪೇಪರ್, ನಂದು ಇನ್ನೊಂದು ಫೋನ್ದು ವಾಲ್ ಪೇಪರ್. ನಮ್ಮ ಬಾಸ್, ನಮ್ಮ ದೇವರು, ಜೈ ಡಿ ಬಾಸ್.
ಅವ್ರ ಆತ್ಮೀಯ ಸ್ನೇಹಿತ ಕಿಚ್ಚ ಸುದೀಪ್, ಆಮೇಲೆ ವಿಷ್ಣು ದಾದ ಅಪ್ಪಾಜಿ ಅವರು.
ಮೀನು ಹಿಡ್ದೆ ತೋರಿಸ್ತೀನಿ, ಹಿಡ್ದಿಲ್ಲ ಅಂದ್ರೆ ನನ್ನ ಹೆಸರು ಇದೆ ಅಲ್ಲ. ವಸ್ತು ನಾವು ಮುಕ್ಬಿಟ್ಟು ಇದು ಮಾಡು. ಹಾ ಮಾಡಿ ಇವಾಗ.
ಹಿಡಿಯೋಗ.
ಹಿಡಿತಿ
ಇಟ್ಟೇದಲ್ಯಾ ಇಟ್ಟಲ್ಲ ಆಗಲ್ಲ ನಾನು.
ಇರಾಡಪ್ಪ, ಇವನು ಮಾಳ ರೆಡಿ
ಇನ್ನೇನ್ ಬೇಕು?
ಕತೆನೇ ಇಲ್ಲ ಇವಾಗ ಇಟ್ಟದು.
ಮಾಡಲಿ ಇವ್ರಿಬ್ರು. ಮೀನ್ ಬೇಕಾ ನಿಮ್ಗೆ?
ಹುಳ ಇಟ್ಕೊಂಡ್ಬರ್ಬೇಕು.
ಎಷ್ಟು ಬೇಕು ಮೀನು? ಮನೆಗೆ ಕಳ್ಸ್ಕೊಡ್ತೀನಿ, ಅಡ್ರೆಸ್ ಕಳಿಸಿ,
ಸಬೇ ಕಮೆಂಟ್ ಮಾಡ್ದವ್ರು ಫಸ್ಟು.
ಕಮೆಂಟ್ ಮಾಡ್ಬೇಕು.
ಕಮೆಂಟ್ ಮಾಡ್ದವ್ರಿಗೆ ಎಷ್ಟು ಮೀನು
ನಾಲ್ಕು.
ನಾಲ್ಕು ಮೀನು,
ಅಷ್ಟೇ?
ನಾಲ್ಕು
ನಾಲ್ಕು ಮೀನು.
ಫಸ್ಟ್ ಕಮೆಂಟಾ ಸೆಕೆಂಡ್ ಕಮೆಂಟಾ?
First comment, second comment ಇಲ್ಲ. ಏನು ಆಗಿದೆ ಮೀನು? ಇಲ್ಲ ಇಲ್ಲ ಅವನು ಏಯ್
ಬರ್ತಾ ಬರ್ತಾ ಬಾಗರು ಇರ್ಲಿ.
ಹಿಡ್ದಿದ್ದೀವಿ ಮೀನನ್ನ. ಇನ್ನೇನು ಅದನ್ನ ಆಪ್ರೇಷನ್ ಮಾಡಿ ಫ್ರೈ ಮಾಡ್ಕೊಂಡು ತಿನ್ನಬೇಕು. ಅನ್ನ ಗಂಟ ವೆಯ್ಟ್ ಮಾಡಿ, ನಿಮಗೂ ತೋರಿಸ್ತೀವಿ, ನೀವು ಹೊಟ್ಟೆ ಹೊರ್ಕೊಳ್ರಿ.
ಇವಾಗ ನಮ್ಮ ಜಮೀನ್ ಹತ್ರ ಹೋಗ್ತಾ ಇದ್ದೀರಿ. ಫ್ರೈ ಮಾಡ್ಕೊಂಡು ನಮ್ಮ ಕುಕ್ಕಿಂಗಲ್ಲೇ, ದಚ್ಚು ಕುಕ್ಕಿಂಗಲ್ಲೇ ಮಾಡ್ತಾ ಇದ್ದೀರಿ.
ಹ್ಞೂ ಮಾಡ್ಕೊಂಡು ತಿಂತೀವಿ.
ಮಾಡ್ಕೊಂಡು ತಿಂತೀರಿ,
ನಾವು ತಿಂದ್ರೆ ನಿಮ್ಗೆ ಹೊಟ್ಟೆ ನೋವು ಬಂದ್ಬಿಡ್ಬೇಕು.
ನೀವು ಕೂಡ ನೋಡ್ತೀರಾ, ನೀವು ಕೂಡ ನೋಡ್ತೀರಾ.
ನೋಡ್ತೀರಾ ನೋಡ್ತೀರಾ. ಗಾಯ್ಸ್, ಮೀನು ತೊಳಿತಾ ಇದ್ದೀರಿ, ಮೀನು ಮಾಡ್ತಾ ಇದ್ದೀರಿ. ಫುಲ್ ಕತ್ಲೆ ಕತ್ಲೆ ಓದ್ತಾ ಇದ್ದೀರಿ ನೋಡ್ರಿ.
ಇವ್ರಾಗ್ಬೇಕು.
ಬೆಂಕಿಯಲ್ಲಿ ಹಾಕಿದ್ದೀರಿ. ಇವಾಗ ಯಾರು ಇಲ್ಲ ಜನ. ಇನ್ನೊಂದು ಹತ್ತು ನಿಮಿಷ ಆಗಲಿ, ಎಲ್ಲರೂ ತಿನ್ನಕ್ಕೆ ಬರ್ತಾರೆ ನೋಡ್ರಿ. ಜಾಸ್ತಿ ಜನ ಬರ್ತಾರೆ. ನಮ್ಮ ಮುಂಡ ಸಾರು, ನಮ್ಮ ಗಜಾಣ್ಣು ಫುಲ್ ಕಷ್ಟಪಡ್ತವ್ರೆ,
ಈರುಳ್ಳಿ ಬೆಳ್ಳುಳ್ಳಿ ಪೇಸ್ಟ್.
ಎಲ್ಲ ರೆಡಿ ಮಾಡ್ತಾವ್ರೆ. ಸಿಲಿಂಡ್ರ್ ಇಲ್ಲೇ ಐತೆ. ಬೆಂಕಮ್ಮನ ಬೆಂಕಮ್ಮನ ಬೆಂಕಿ ಹಾಕ್ಸಿದ್ದೀರಿ. ನಮ್ಮ ಜಾಗದಾಗೆ ಮಾಡ್ತಾ ಇದ್ದೀರಿ, ಬೇರೆಯವ್ರ ಜಾಗ ಅಲ್ಲ ಇದು. ಇನ್ನೂ ಜನ ಬರಬೇಕು, ಬರ್ತಾವ್ರೆ. ಇವಾಗ ಬರಲ್ಲ ಯಾರೂ ತಾನೇ ಮುಂಡ ಸರ್? ತಿನ್ನಕ್ಕೆ ಇನ್ನೊಂದು ಹತ್ತು ನಿಮಿಷ. ತಿನ್ನಕ್ಕೆ ಎಲ್ಲಾರು ಬರ್ತಾರೆ. ತಿನ್ನಕ್ಕೆ ಬಂದವ್ರನ್ನ ತೋರಿಸ್ತೀರಿ. ಯಾರು ಯಾರು? ಐಸ್ ರುಚಿ ರುಚಿ ಮೀನು ತಿನ್ಕೊಳ್ಳಿ, ಖುಷಿಯಾಗಿ ತಿನ್ಕೊಳ್ಳಿ. ಐಫೋನ್ ಹೋಯ್ತು, ಹೊಡೆದೋಯ್ತು. ಗ್ಯಾಸ್ ಆನ್ ಆಗಿದೆ ಗಾಯ್ಸ್, ಸ್ಟಾರ್ಟ್ ಮಾಡ್ತಾ ಇದ್ದೀರಿ.
ಅಕ್ಕಂಚಿನು ಮೀನ್ ಮೀನ್ ಫಿಶು ಸಬ್ಸ್ಕ್ರೈಬರ್ ಅಂತ ಹೇಳಪ್ಪ ನೀನು. ಇಲ್ಲಿ ನೋಡಿ, ಇಲ್ಲಿ ವಿಡಿಯೋ ನೋಡು.
ಏಯ್ ಮಗ, ಮಾಡಿದ್ದೀನಿ ನಾನು.
ವಿಡಿಯೋ ಚೆನ್ನಾಗಿದ್ಯಾ? ವಿಡಿಯೋ ಚೆನ್ನಾಗಿದ್ಯಾ ನಮ್ದು?
ನೀನು ನೋಡ್ತಾ ಇದ್ದೀನಿ ನಾನು, ಹೇಳ್ತೀನಿ ನಾನು ಆಮೇಲೆ. ಹ್ಞೂ.
ನಮ್ ಲಾಗ್ ನೋಡ್ತಾವ್ರೆ.
ಏ ನನಗೆ ಏ ಯಶು.
ಓ, ಕೆರೆ ಮೀನೆ ಚೆನ್ನಾಗಿರ್ತೈತೆ ಕೆರೆ ಮೀನು. ಹೆಂಗಿದೆ ರಾಜ ಹುಲಿ?
ಸೂಪರ್ ಆಗೈತೆ.
ಚೆನ್ನಾಗೈತಾ?
ಸೂಪರ್.
Okay okay. ಓ ಒಂದೇ ಹೆಂಗೈತಣ್ಣ?
ಚೆನ್ನಾಗೈತೆ.
ತೋರ್ಸು ಮೀನು. ಜಿಲೇಬಿ ತಾನೇ ಗುರುದು?
ಇಲ್ಲ, ಅವರೇ ಮೀನ್ ತಂದು
ಅಲ್ಲ, ಇಲ್ಲ, actually from Kerala.
ಹಾ, ಕೇರಳ.
ಮಾತಾಡಿ ಕೇರಳ.
ಇಲ್ಲ ಬ್ರೋ, ಕೇರಳನೇ ಅವ್ರದ್ದು.
ಕೇರಳ ಮಾತಾಡಿ ಬೈ.
ಕೇರಳದಲ್ಲೇ ಮಾತಾಡಿ.
ಬ್ರೋ ಟೇಸ್ಟ್ ನೋಡಿ.
What you feel?
What a, what a setup you have, and you have, and you have.
Yeah, fish. fish.
Look at this. Look at this. Look Yeah.
Yeah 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 Yeah.
There's like a whole bunch of that. Yeah.
Yeah yeah.
ಕುಂಡೆ ಬಿಡಕಾಣಿ ಕುಂಡೆ ಒಂದೇ ದಿನ ಕುಂಡೆ ದೇವರ ಹಬ್ಬ ಕುಂಡೆ ಬಿಡಾರಿ ಯವಳ ಸೀಂಡಾರಿ ಯವಳ ಚಂದಾರಿ.
Thank you. ಚಪ್ಪಾಳೆ. Super brother, super super. Foreign ಅವ್ರು ಬಂದು ಮಸ್ತಾಗಿ ಆಡಿದ್ದಾರೆ ಡೂಡ್. ಗೈಸ್, ಅಕ್ಕನ್ ಏನದು ಚೆನ್ನಾಗಿದೆ ವಿಡಿಯೋ ಮಾಡೋದು. ನಮ್ಮ ಹುಡುಗನು ಗಾಡಿ ಪಂಚರ್ ಆಗ್ಬಿಟ್ಟು ಬಂದಿಲ್ಲ, ಅದಕ್ಕೆ ನಾನು ವೀಡಿಯೋದಲ್ಲಿ ಜಾಸ್ತಿ ಕಾಣಿಸ್ಕೊಂಡಿಲ್ಲ. ನಮ್ಮ ಬ್ರದರ್ ಫುಲ್ ಹಾಡು ಹೇಳ್ಬಿಟ್ಟು ಫುಲ್ ಮಜಾ ಮಾಡಿದ್ರು. ಚೆನ್ನಾಗೈತೆ ಮುಡ ಸರ್, ಚೆನ್ನಾಗೈತೆ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ನಾಟಿ ಕೋಳಿ ಇಲ್ಲಾಂದ್ರೆ ಚಿಕನಲ್ಲಿ ಬರ್ತೀರಿ. I will do ಶಿಶ್ ಕಳಿ ಬಳಕ್ ಮಾವು ಕಮ್ ಬ್ರೋ.
We'll meet again. We'll meet again.